ಉತ್ತರ ಕಾಶಿಯಲ್ಲಿ ಭೀಕರ ಮೇಘಸ್ಫೋಟ, ದಿಢೀರ್ ಪ್ರವಾಹಕ್ಕೆ ಕೊಚ್ಚಿ ಹೋದ್ವು ಮನೆಗಳು. ನೋಡಿ, ಸರಿಯಾಗಿ ನೋಡಿ, ಇದು ಈ ಊರಿಗೆ ಇರೋ ಮುಖ್ಯ ರಸ್ತೆ. ಈ ರಸ್ತೆಯಲ್ಲಿ ಬಸ್ಸೋ ಕಾರೋ ಇಲ್ವೋ ಲಾರಿಗಳು ಬರಬೇಕು. ಆದ್ರೆ ಉತ್ತರ ಪ್ರದೇಶದ ಈ ಹಳ್ಳಿಯಲ್ಲಿ ಎರಗಿ ಬಂದಿದ್ದು ಮಾತ್ರ ಯಮರಾಯ. ಅದು ಕೂಡ ರಣಮಳೆಯ ಆರ್ಭಟದಂತೆ, ಭೀಕರ ಪ್ರವಾಹದಂತೆ ಎರಗಿ ಬಂದಿದ್ದಾನೆ. ಗಂಟೆಗೆ ನಲವತ್ತು ಕಿಲೋಮೀಟರ್ ವೇಗದಲ್ಲಿ ಬಂದ ಈ ನೀರು ಕ್ಷಣಾರ್ಧದಲ್ಲಿ ಇಡೀ ಊರನ್ನೇ ಆಹುತಿ ಪಡೆದುಕೊಂಡಿದೆ. ಬೃಹತ್ ಕಟ್ಟಡಗಳು ತರಗೆಲೆಗಳಂತೆ ಕೊಚ್ಚಿ ಹೋಗಿವೆ. ಮನೆ ಮಠಗಳು ಈ ಪಾಟಿ ಕೊಚ್ಚಿ ಹೋದ್ರೆ ಈ ಮನೆಗಳಲ್ಲಿ ವಾಸಿಸುವ ಜನರ ಪರಿಸ್ಥಿತಿ ಏನಾಗಿರ್ಬೇಕು? ಮಕ್ಕಳು, ಮರಿಗಳು, ವೃದ್ಧರು, ಯುವಕರು ಅನ್ನದೇ ಎಲ್ಲರೂ ಜಲಸಮಾಧಿಯಾಗಿದ್ದಾರೆ. ಆದ್ರೆ ಇಲ್ಲಿ ಜಲಸಮಾಧಿ ಅನ್ನೋದಕ್ಕಿಂತ ಹೆಚ್ಚಾಗಿ ಭೂ ಸಮಾಧಿ ಅಂದ್ರೆ ತಪ್ಪಾಗಲಾರ್ದು. ಹಾಗಾದ್ರೆ ಏನಿದು ಭೀಕರ ಪ್ರವಾಹ? ನೀರು ಸುನಾಮಿಯಂತೆ ಇಷ್ಟೊಂದು ರಭಸವಾಗಿ ನುಗ್ಗಿ ಬಂದಿದ್ದೇಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಇದು ಜಸ್ಟ್ ಮೂವತ್ತು ಸೆಕೆಂಡುಗಳ ವಿಡಿಯೋ. ಈ ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಯಾಕಂದ್ರೆ ನೀರು ಇಷ್ಟು ರಭಸವಾಗಿ ನುಗ್ಗಿ ಬಂದ ಜಸ್ಟ್ ಮೂವತ್ತೇ ಸೆಕೆಂಡ್ಗಳಿಗೆ ಇಲ್ಲಿನ ಹಳ್ಳಿ ಬಹುತೇಕ ವಾಶ್ ಔಟ್ ಆಗಿದೆ. ಜನರಷ್ಟೇ ಅಲ್ಲ, ಇಲ್ಲಿ ಮುಗಿಲೆತ್ತರಕ್ಕೆ ಎದ್ದು ನಿಂತ ಕಟ್ಟಡಗಳು ಕೂಡ ಪ್ರವಾಹದ ರಭಸಕ್ಕೆ ಕೊಚ್ಚಿ ಹೋಗಿವೆ. ಏನಾಗ್ತಿದೆ ಅಂತ ಜನ ಎಚ್ಚೆತ್ತುಕೊಳ್ಳುವಷ್ಟರೊಳಗೆ ಎಲ್ಲವೂ ಮುಗಿದು ಹೋಗಿದೆ. ಬೃಹತ್ ಕಟ್ಟಡಗಳ ಜೊತೆಗೆ ನೂರಾರು ಜನ ಜಲಸಮಾಧಿ, ಭೂ ಸಮಾಧಿಯಾಗಿ ಹೋಗಿದ್ದಾರೆ. ಯಾಕಂದ್ರೆ ಇಲ್ಲಿ ಸುನಾಮಿಯಂತೆ ನುಗ್ಗಿ ಬಂದಿದ್ದು ಬರೀ ನೀರಷ್ಟೇ ಅಲ್ಲ, ಭಾರಿ ಪ್ರಮಾಣದ ಕಲ್ಲು ಬಂಡೆಗಳೇ ಉರುಳಿ ಬಂದಿವೆ. ಜೊತೆಗೆ ದೊಡ್ಡ ಪ್ರಮಾಣದ ಮಣ್ಣು ಕೂಡ ಕೊಚ್ಚಿಕೊಂಡು ಬಂದಿದೆ. ಅಲ್ಲಿಗೆ ನೀವೇ ಯೋಚನೆ ಮಾಡಿ, ಇದು ಸುನಾಮಿಗಿಂತ ಅದೆಷ್ಟು ಡೇಂಜರ್ ಅನ್ನೋದನ್ನ. ಹಾಗಾದ್ರೆ ಇಂಥ ರಣಭಯಂಕರ ಪ್ರವಾಹ ಸೃಷ್ಟಿಯಾಗಿದ್ದು ಎಲ್ಲಿ? ಅದೆಲ್ಲಿ ಕ್ಷಣಾರ್ಧದಲ್ಲಿ ನೂರಾರು ಮನೆಗಳ ಜೊತೆಗೆ ನೂರಾರು ಜನ ಕೊಚ್ಚಿ ಹೋದ್ರು ಗೊತ್ತಾ? ಅದನ್ನ ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೇವೆ ನೋಡಿ. ಇದು uttarakhand ದ ಉತ್ತರ ಕಾಶಿಯಲ್ಲಿರೋ ಧರೇಲಿ ಗ್ರಾಮ. ನೋಡಿದ್ರೇನೆ ಗೊತ್ತಾಗುತ್ತೆ, ಇದು ಕಣಿವೆ ಪ್ರದೇಶದಂತಹ ಸ್ಥಳದಲ್ಲಿರೋ ಊರು. ಇದೇ ಕಾರಣಕ್ಕೆ ಇವತ್ತು ಹಿಂದೆಂದೂ ಕಂಡು ಕೇಳಿರಿಯದ ಭೀಕರ ಪ್ರವಾಹ ಸೃಷ್ಟಿಯಾಗಿ ಈ ಊರಿನ ಮೇಲ್ಭಾಗದಲ್ಲಿದ್ದ ಬೃಹತ್ ಬೆಟ್ಟ ಗುಡ್ಡಗಳೇ ಕೊಚ್ಚಿ ಬಂದಿವೆ. ಅಲ್ಲಿಗೆ ನೀವೇ ಊಹಿಸಿಕೊಳ್ಳಿ, ಬರೀ ಪ್ರವಾಹ ಬಂದ್ರೇನೆ ಮನೆ ಮಠಗಳು ಕೊಚ್ಚಿ ಹೋಗ್ತಾವೆ. ಅಂತದ್ರಲ್ಲಿ ಆ ಪ್ರವಾಹದಲ್ಲಿ ಬೆಟ್ಟ ಗುಡ್ಡಗಳೇ ಉರುಳಿ ಬಂದ್ರೆ ಅವರ ಪರಿಸ್ಥಿತಿ ಹೇಗಿರುತ್ತೆ, ಅದರ ಭೀಕರತೆ ಅದೆಷ್ಟು ಉಗ್ರವಾಗಿರುತ್ತೆ ಅನ್ನೋದನ್ನ. ಅದಕ್ಕೆ ಇವತ್ತು uttarakhand ದ ಉತ್ತರ ಕಾಶಿಯಲ್ಲಿರೋ ಈ ಧರೇಲಿ ಗ್ರಾಮವೇ ಸಾಕ್ಷಿ. ಇಲ್ಲಿ ಇವತ್ತು ಮಧ್ಯಾಹ್ನ ಇದ್ದಕ್ಕಿದ್ದಂತೆ ಭೀಕರ ಪ್ರವಾಹ ಸೃಷ್ಟಿಯಾಗಿದೆ. ಇದರಿಂದ ಉಂಟಾದ ಭೀಕರ ಪ್ರವಾಹಕ್ಕೆ ಅನೇಕ ಮನೆಗಳು ಕೊಚ್ಚಿ ಹೋಗಿದ್ದು, ಕನಿಷ್ಠ ನಾಲ್ಕು ಜನ ಸಾವನ್ನಪ್ಪಿದ್ದಾರೆ ಅಂತೇಳಿ ಇಲ್ಲಿನ ಅಧಿಕಾರಿಗಳು ಹೇಳಿದ್ದಾರೆ. ಆದ್ರೆ ನಾಪತ್ತೆಯಾಗಿರೋದು ಎಷ್ಟು ಮಂದಿ, ಸಾವಿನ ಸಂಖ್ಯೆ ಅದೆಷ್ಟಕ್ಕೆ ಏರುತ್ತೆ ಅನ್ನೋ ನಿಖರ ಮಾಹಿತಿ ಇನ್ನೂ ಸಿಕ್ಕಿಲ್ಲ. ಖೀರ್ಗಂಗಾ ನದಿಯಲ್ಲಿ ಉಂಟಾದ ಪ್ರವಾಹದಿಂದಾಗಿ ಧರಾಲಿ ಗ್ರಾಮದ ಶಿಖರ ಪ್ರದೇಶದಲ್ಲಿ ಉಂಟಾದ ಭೂಕುಸಿತದಿಂದ ಮಣ್ಣು ಮಿಶ್ರಿತ ನೀರಿನ ಪ್ರವಾಹಕ್ಕೆ ಗ್ರಾಮದ ಹಲವು ಮನೆಗಳು ಕೊಚ್ಚಿ ಹೋಗಿವೆ ಅಂತ ಸೇನೆ ಹೇಳಿದೆ. ಗಂಗೋತ್ರಿ ನದಿ ಸಾಗುವ ಪ್ರಮುಖ ಮಾರ್ಗ ಪ್ರದೇಶದಲ್ಲಿ ಈ ಧರಾಲಿ ಬರಲಿದ್ದು, ಇಲ್ಲಿ ಅನೇಕ ಹೋಟೆಲ್ಗಳು, ರೆಸ್ಟೋರೆಂಟ್ಗಳು ಮತ್ತು ಹೋಮ್ ಸ್ಟೇಗಳಿವೆ. ಧರಾಲಿ ಗ್ರಾಮ ಮೇಲ್ಭಾಗದ ಪ್ರದೇಶದಲ್ಲಿ ಉಂಟಾದ ಮೇಘಸ್ಫೋಟವು ಈ ಹಾನಿಗೆ ಕಾರಣವಾಗಿದೆ. ಬೆಟ್ಟದಿಂದ ಹರಿದು ಬಂದ ಮಣ್ಣು ಮಿಶ್ರಿತ ನೀರಿನ ಪ್ರವಾಹಕ್ಕೆ ಇಡೀ ಗ್ರಾಮದ ಮೇಲ್ಭಾಗದಲ್ಲಿರೋ ಜನ ಬೆಚ್ಚಿ ಬಿದ್ದಿದ್ದಾರೆ. ಈ ಗ್ರಾಮದ ಎತ್ತರ ಪ್ರದೇಶದಲ್ಲಿರೋ ಜನರಣ ಭಯಂಕರ ದೃಶ್ಯವನ್ನ ತಮ್ಮ ಮೊಬೈಲ್ಗಳಲ್ಲಿ ಸೆರೆ ಹಿಡಿದಿದ್ದಾರೆ.
ರಣಭೀಕರ ಪ್ರವಾಹವನ್ನ ಕಂಡು ಶಿಳ್ಳೆ ಹಾಕಿದ್ದಾರೆ. ಎಲ್ಲರೂ ಮನೆಗಳಿಂದ ಓಡಿ ಹೋಗಿ ಬಚಾವಾಗಿ ಅಂತ ಕೂಗಿಕೊಂಡಿದ್ದಾರೆ. ಆದ್ರೆ ಜಸ್ಟ್ ಮೂವತ್ತೇ ಸೆಕೆಂಡ್ ಅಲ್ಲಿ ಎರಗಿ ಬಂದ ಜವರಾಯ ಎಲ್ಲವನ್ನೂ ಆಪೋಷಣೆ ಪಡೆದಿದ್ದಾನೆ. ಅಲ್ಲಿಯವರೆಗೂ ಸಾಮಾನ್ಯ ಮಳೆ ನಿಂತು ಶಾಂತವಾಗಿದ್ದ ಈ ಗ್ರಾಮಕ್ಕೆ ಮೇಲ್ಭಾಗದಿಂದ ಇಂಥ ರಣರೋಚಕ ಪ್ರವಾಹ ಉಕ್ಕಿ ಬರುತ್ತೆ ಅಂತೇಳಿ ಇಲ್ಲಿನ ಜನ ಕನಸು ಮನಸ್ಸಲ್ಲೂ ಊಹಿಸಿರ್ಲಿಲ್ಲ. ಏನಾಯ್ತು ಅಂತ ಎಚ್ಚೆತ್ತುಕೊಳ್ಳುವಷ್ಟರೊಳಗೆ ಪ್ರವಾಹಕ್ಕೆ ಸಿಲುಕಿದ ಅರ್ಧ ಊರೇ ಕೊಚ್ಚಿ ಹೋಗಿತ್ತು. ಇನ್ನುಳಿದ ಅರ್ಧಂಬರ್ಧ ಊರಿನ ಮನೆಗಳ ಮೇಲೆ ಬೆಟ್ಟದಂತ ಭಾರಿ ಪ್ರಮಾಣದ ಮಣ್ಣು ಬಂದು ಕೂತಿದೆ. ಹೀಗಾಗಿ ತಮ್ಮ ಮನೆಗಳಲ್ಲಿ ಇದ್ದ ಕೆಲವರು ಭೂ ಸಮಾಧಿಯಾಗಿ ಹೋಗಿದ್ದಾರೆ. ಈ ಭೀಕರ ಪ್ರವಾಹದಲ್ಲಿ ನೂರಾರು ಜನ ಸಿಲುಕಿರೋ ಸಾಧ್ಯತೆ ಇದ್ದು, ಇಲ್ಲಿದ್ದ ಇಪ್ಪತ್ತರಿಂದ ಇಪ್ಪತ್ತೈದು ಹೋಟೆಲ್, ಹೋಮ್ ಸ್ಟೇ ಎಲ್ಲವೂ ಕೊಚ್ಚಿ ಹೋಗಿವೆ. ಸದ್ಯ ಇಲ್ಲಿನ ಗ್ರಾಮಸ್ಥರು ಆಘಾತಕ್ಕೆ ಒಳಗಾಗಿದ್ದು, ಪ್ರವಾಹದ ಸಂದರ್ಭದಲ್ಲಿನ ಜನರ ಕಿರುಚಾಟ, ಆತಂಕದ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹಲ್ಚಲ್ಲೆಬ್ಬಿಸುತ್ತಿವೆ. ಪ್ರಾಥಮಿಕ ವರದಿ ಪ್ರಕಾರ ನಾಲ್ಕು ಜನರು ಸಾವನ್ನಪ್ಪಿದ್ದಾರೆ ಅಂತೇಳಿ ಉತ್ತರ ಕಾಶಿ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಪ್ರಶಾಂತ್ ಆರ್ಯ ತಿಳಿಸಿದ್ದಾರೆ. ಈ ಘಟನೆ ಬೆನ್ನಲ್ಲೇ ರಕ್ಷಣಾ ಕಾರ್ಯಕ್ಕೆ ಹರ್ಸಿಲ್ನಿಂದ ಸೇನಾ ತಂಡ ಆಗಮಿಸಿದೆ. ಘಟನೆ ಕುರಿತು ಟ್ವಿಟ್ಟರ್ನಲ್ಲಿ ಪೋಸ್ಟ್ ಮಾಡಿರೋ uttarakhand ದ ಸಿಎಂ ಪುಷ್ಕರ್ ಸಿಂಗ್ ಧಾಮಿ, ಮೇಘಸ್ಫೋಟದಿಂದಾಗಿ ಧರಾಲಿಯಲ್ಲಿ ಭಾರಿ ನಷ್ಟ ಉಂಟಾಗಿದೆ ಎಂಬ ಸುದ್ದಿಯು ಸಾಕಷ್ಟು ನೋವು ಮತ್ತು ದುಃಖವನ್ನ ತಂದಿದೆ. sdrf, sdrf, ಎನ್ಡಿಆರ್ಎಫ್, ಜಿಲ್ಲಾಡಳಿತ ರಕ್ಷಣಾ ಮತ್ತು ಪರಿಹಾರ ಕಾರ್ಯಗಳಿಗೆ ಮುಂದಾಗಿದ್ದಾರೆ. ಅಲ್ಲಿನ ಪರಿಸ್ಥಿತಿಯ ಕುರಿತು ಸೂಕ್ಷ್ಮ ಮೇಲ್ವಿಚಾರಣೆ ನಡೆಸಿದ್ದು, ಹಿರಿಯ ಅಧಿಕಾರಿಗಳೊಂದಿಗೆ ನಿರಂತರ ಸಂಪರ್ಕದಲ್ಲಿದ್ದೇನೆ. ಪ್ರತಿಯೊಬ್ಬರು ಸುರಕ್ಷಿತವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ ಅಂತೇಳಿ ಸಿಎಂ ತಿಳಿಸಿದ್ದಾರೆ. ಘಟನೆ ಬೆನ್ನಲ್ಲೇ ತಕ್ಷಣಕ್ಕೆ ಐಬೆಕ್ಸ್ ಬ್ರಿಗೇಡ್ ತಂಡವು ಸ್ಥಳಕ್ಕೆ ಆಗಮಿಸಿದ್ದು, ಹಾನಿಗೊಂಡ ಪ್ರದೇಶದಲ್ಲಿ ರಕ್ಷಣಾ ಕಾರ್ಯಾಚರಣೆ ನಡೆಸಿದೆ. ಘಟನೆ ಕುರಿತು ಮಾತನಾಡಿರುವ ಉತ್ತರ ಕಾಶಿ ಪೊಲೀಸರು, ಹರ್ಸಿಲ್ ಪ್ರದೇಶದಲ್ಲಿರುವ ಕೀರ್ಗಂಗಾ ನದಿಯಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗಿದ್ದು, ಇದು ಧರಾಲಿ ಗ್ರಾಮದ ಹಾನಿಗೆ ಕಾರಣವಾಗಿದೆ ಎಂದಿದ್ದಾರೆ. sdrf ಐಜಿ ಅರುಣ್ ಮೋಹನ್ ಜೋಶಿ ಮಾತನಾಡಿ, ಮಾಹಿತಿ ಪಡೆದ ತಕ್ಷಣಕ್ಕೆ ಹತ್ತಿರದಲ್ಲಿದ್ದ ಎಸ್ಡಿಆರ್ಎಫ್ ತಂಡ ಸ್ಥಳಕ್ಕೆ ತಲುಪಿದೆ. ಮತ್ತೆರಡು ತಂಡಗಳು ಆಗಮಿಸಲಿದ್ದು ರಕ್ಷಣಾ ಕಾರ್ಯ ಸಾಗಿದೆ ಎಂದಿದ್ದಾರೆ. ನಿಮ್ಗೆ ಗೊತ್ತಿರಲಿ, uttarakhand ಪ್ರಾಕೃತಿಕ ಸಂಪನ್ಮೂಲಗಳಿಂದ ತುಂಬು ತುಳುಕುತ್ತಿರೋ ರಾಜ್ಯಗಳಲ್ಲಿ ಒಂದು. ಇಲ್ಲಿನ ಪ್ರಾಕೃತಿಕ ಸೌಂದರ್ಯ ಭಾರತದ ಆಧ್ಯಾತ್ಮದೊಂದಿಗೆ ಬೆರೆತಿದೆ. ಆದ್ರೆ ಈ ರಾಜ್ಯ ಪದೇ ಪದೇ ಪ್ರಾಕೃತಿಕ ವಿಕೋಪಕ್ಕೂ ಗುರಿಯಾಗುತ್ತಿದ್ದು, ಮೇಘಸ್ಫೋಟ, ಭೂಕಂಪ, ಪ್ರವಾಹ ಮತ್ತಿತರ ನೈಸರ್ಗಿಕ ವಿಕೋಪಗಳು uttarakhand ರಾಜ್ಯವನ್ನ ಹಿಂಡಿ ಹಿಪ್ಪೆ ಮಾಡ್ತಿವೆ. ಇದಕ್ಕೆ ಪುಷ್ಟಿ ಎಂಬಂತೆ ಉತ್ತರ ಕಾಶಿಯ ಭಟ್ಕೋಟ್ ತಹಶೀಲ್ ಪ್ರದೇಶದ ಬನಾಲ್ ಪಟ್ಟಿಯಲ್ಲಿ ಭಾರಿ ಮಳೆಯಿಂದಾಗಿ ಇಡೀ ಜನವಸತಿ ಪ್ರದೇಶವೊಂದು ಕ್ಷಣಾರ್ಧದಲ್ಲಿ ನಾಶವಾದ ಘಟನೆ ನಡೆದಿದೆ. ಮೇಘಸ್ಫೋಟದಿಂದಾಗಿ ಇಲ್ಲಿನ ಕೀರ್ಗಂಗಾ ನದಿ ಉಕ್ಕಿ ಹರಿದಿದ್ದು, ನೀರು ಜನವಸತಿ ಪ್ರದೇಶಕ್ಕೆ ನುಗ್ಗಿ ಭಾರಿ ಹಾನಿಯನ್ನುಂಟು ಮಾಡಿದೆ. ಕಳೆದ ಜೂನ್ನಲ್ಲಿ ಇಲ್ಲಿನ ಬಾಲಿಗರ್ನಲ್ಲಿ ಮೇಘಸ್ಫೋಟ ಸಂಭವಿಸಿತ್ತು. ಏಕಾಏಕಿ ಉಂಟಾದ ಪ್ರವಾಹದಿಂದ ಜನರು ಭಯಭೀತರಾಗಿದ್ದು, ಪ್ರಾಣ ಉಳಿಸಿಕೊಳ್ಳಲು ಸುರಕ್ಷಿತ ಪ್ರದೇಶಗಳತ್ತ ವಲಸೆ ಹೋಗಲಾರಂಭಿಸಿದ್ದಾರೆ. ಆ ಪ್ರದೇಶದಲ್ಲಿ ಹದಿನೆಂಟಕ್ಕೂ ಹೆಚ್ಚು ಕುರಿಗಳು ಕೊಚ್ಚಿ ಹೋಗಿದ್ದು, ಯಾವುದೇ ಪ್ರಾಣಹಾನಿ ಸಂಭವಿಸಿದ ಬಗ್ಗೆ ಇದುವರೆಗೂ ಮಾಹಿತಿ ಲಭ್ಯವಾಗಿಲ್ಲ. ಇನ್ನು ಮುಂದುವರಿಯಲಿದೆ ಮಳೆ, ಸುರಕ್ಷಿತ ಸ್ಥಳಗಳಿಗೆ ಜನ ವಲಸೆ. ಹವಾಮಾನ ಇಲಾಖೆಯು ಆಗಸ್ಟ್ ಹತ್ತರವರೆಗೆ ಉತ್ತರ ಕಾಶಿ ಪ್ರದೇಶದಲ್ಲಿ ಭಾರಿ ಮಳೆಯಾಗುವ ಮುನ್ಸೂಚನೆ ನೀಡಿದೆ. ಈ ಕುರಿತು ಮಾಹಿತಿ ನೀಡಿರುವ ಹವಾಮಾನ ಇಲಾಖೆಯ ನಿರ್ದೇಶಕ ರೋಹಿತ್ ತಪ್ಲಿಯಾಲ್, uttarakhand ರಾಜ್ಯದಲ್ಲಿ ಆಗಸ್ಟ್ ಹತ್ತರವರೆಗೆ ಭಾರಿ ಮಳೆಯಾಗುವ ಸಾಧ್ಯತೆ ಇದೆ. ವಿಶೇಷವಾಗಿ ಪರ್ವತ ಪ್ರದೇಶದಲ್ಲಿ ಹೆಚ್ಚಿನ ಮಳೆಯಾಗಲಿದ್ದು, ಜನ ಸುರಕ್ಷಿತ ಪ್ರದೇಶಗಳಿಗೆ ವಲಸೆ ಹೋಗಬೇಕು ಅಂತ ತಿಳಿಸಿದ್ದಾರೆ.
uttarakhand ದಲ್ಲಿನ ಭಾರಿ ಮಳೆಯಿಂದಾಗಿ ತೀವ್ರ ಮಾನವ ಸಂಕಷ್ಟ ಎದುರಾಗಿದೆ. ಡೆಹ್ರಾಡೂನ್, ಪೌರಿ, ಟಿಹಿರಿ ಮತ್ತು ಹರಿದ್ವಾರದಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿದೆ. ಯಮುನೋತ್ರಿ ಹೆದ್ದಾರಿಯಲ್ಲಿ ರಸ್ತೆ ಕುಸಿತದಿಂದಾಗಿ ಸಂಚಾರ ಸಂಪೂರ್ಣ ಸ್ಥಗಿತಗೊಂಡಿದೆ. ಭಾರಿ ಮಳೆಯಿಂದಾಗಿ ಯಮುನೋತ್ರಿ ಹೆದ್ದಾರಿಯಲ್ಲಿ ಎರಡನೇ ದಿನವೂ ಸಂಚಾರ ಆರಂಭವಾಗಿಲ್ಲ. ಸ್ಯಾನಾ ಚೆಟ್ಟಿ ಬಳಿ ರಸ್ತೆಯು ಕುಸಿದಿದ್ದು ವಾಹನ ಸಂಚಾರಕ್ಕೆ ತೀವ್ರ ತೊಂದರೆಯುಂಟಾಗಿದೆ. ಹೆದ್ದಾರಿಯನ್ನ ಸರಿಪಡಿಸಲು ಪ್ರಯತ್ನಗಳು ಮುಂದುವರೆದಿವೆಯಾದರೂ ನಿರಂತರ ಮಳೆ ಇದಕ್ಕೆ ಅಡ್ಡಿಯನ್ನುಂಟು ಮಾಡುತ್ತಿದೆ. ಕಳೆದ ಜುಲೈನಲ್ಲಿ ಹಿಮಾಚಲ ಪ್ರದೇಶದ ಮೇಘಸ್ಫೋಟ ಕೂಡ ಭಾರಿ ಅವಾಂತರ ಸೃಷ್ಟಿ ಮಾಡಿತ್ತು. ಉತ್ತರ ಕಾಶಿ ಜಿಲ್ಲೆಯಲ್ಲಿ ಭಾನುವಾರ ರಾತ್ರಿಯಿಂದ ಮಳೆಯಾಗ್ತಿದೆ. ಸ್ಯಾನಾ ಚೆಟ್ಟಿ ಬಳಿ ಯಮುನೋತ್ರಿ ಹೆದ್ದಾರಿಯ ಸುಮಾರು ಇಪ್ಪತ್ತೈದು ಮೀಟರ್ ಭಾಗ ಕುಸಿದಿದೆ. ಓಜ್ರಿ ಡಾಬರ್ ಕೋಟ್ನಲ್ಲೂ ಭಾರಿ ಮಳೆಯ ಪರಿಣಾಮಗಳು ಗೋಚರಿಸುತ್ತಿವೆ. ಸ್ಯಾನಾ ಚೆಟ್ಟಿಯ ಒಂದು ಬದಿಯಲ್ಲಿರುವ ಬೆಟ್ಟದಿಂದ ಬಂಡೆಗಳು ಉರುಳುತ್ತಿದ್ದು ವಾಹನ ಸಂಚಾರಕ್ಕೆ ಭಾರಿ ಅಪಾಯವನ್ನ ತಂದೊಡ್ಡಿದೆ. ಅದೇ ರೀತಿ ಗಂಗೋತ್ರಿ ಹೆದ್ದಾರಿಯಲ್ಲಿಯೂ ಸಹ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ಹಲವು ಕಡೆಗಳಲ್ಲಿ ರಸ್ತೆ ಸಂಪೂರ್ಣ ಬಂದಾಗಿದೆ. ಚಾರ್ಧಾಮ ಯಾತ್ರೆಗೆ ತೊಂದರೆ. ಇನ್ನ ಭಾರಿ ಮಳೆ ಮತ್ತು ಮೇಘಸ್ಫೋಟದಿಂದಾಗಿ ಚಾರ್ಧಾಮ ಯಾತ್ರೆಗೆ ತೊಂದರೆಯಾಗಿದೆ. ಯಮುನೋತ್ರಿ ಹೆದ್ದಾರಿ ಎರಡನೇ ದಿನವೂ ತೆರೆದಿಲ್ಲವಾದ್ದರಿಂದ ಚಾರ್ಧಾಮ ಯಾತ್ರಿಗಳು ತೊಂದರೆಗೆ ಸಿಲುಕಿದ್ದಾರೆ. ನದಿಗಳ ನೀರಿನ ಮಟ್ಟ ಹೆಚ್ಚಾಗುತ್ತಿದ್ದು ಹೆದ್ದಾರಿ ಕುಸಿದಿರುವ ಸ್ಥಳದಲ್ಲಿ ಸಣ್ಣ ವಾಹನಗಳನ್ನು ಸಾಗಿಸಲು ಪ್ರಯತ್ನಿಸಲಾಗುವುದು ಅಂತೇಳಿ ಬಾರ್ಡರ್ ರೋಡ್ ಆರ್ಗನೈಸೇಷನ್ ಮಾಹಿತಿ ನೀಡಿದೆ. ಅದೇನೇ ಇರಲಿ, ಪ್ರಕೃತಿ ಮುನಿಸಿಕೊಂಡರೆ ಅದರಿಂದ ತಪ್ಪಿಸಿಕೊಳ್ಳಲು ಹುಲು ಮಾನವನಿಗೆ ಸಾಧ್ಯವೇ ಆಗಲ್ಲ. ಕ್ಷಣಾರ್ಧದಲ್ಲಿ ಸಾವು ಏರಿಗೆ ಬರುತ್ತೆ. ನಿಂತ ನೆಲವೇ ಕುಸಿಯುತ್ತೆ, ಎಲ್ಲಿಂದಲೂ ಭೀಕರ ಪ್ರವಾಹ ನುಗ್ಗಿ ಬರುತ್ತೆ. ಅದಕ್ಕೆ uttarakhand ದ ಉತ್ತರ ಕಾಶಿಯಲ್ಲಿರೋ ಈ ಧರಾಲಿ ಗ್ರಾಮವೇ ಸಾಕ್ಷಿ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.